ಶಾಲೆಯ ಹೆಸರನ್ನು ಅವ್ರು ತಂದು ಕೊಡ್ತಾರೆ ನನಗೆ ಭಾವಿಸ್ತೇನೆ.
ಮೇಡಮ್, ಈಗ ರೈತ ಈ ರಾಷ್ಟ್ರದ ಬೆನ್ನೆಲುಬು ಅಂತ ಹೇಳಿ ಕರಿತೀವಿ. ಸುಮಾರು 9 ದಿನಗಳ ಕಾಲ ರೈತರು ಏನು ಹೋರಾಟ ಮಾಡ್ತಾಯಿದ್ರು, ತಮ್ಮ ಅನುಪಸ್ಥಿತಿಯಲ್ಲಿ ಎದ್ದು ಕಾಣ್ತಾ ಇತ್ತು. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಇಲ್ಲ, ಅನುಪಸ್ಥಿತಿ ಅಂದರೆ ಏನಾಯ್ತು, ಬಟ್ ನಮ್ಮ ಸಪೋರ್ಟ್ ಯಾವಾಗಲೂ ರೈತರ ಪರವಾಗಿ ಇದ್ದೇ ಇದೆ. ಯಾಕಂದರೆ ಅನ್ನ ಕೊಡುವ ರೈತರವರು, ಯಾವತ್ತೂ ಅವ್ರ ಋಣನ ನಾವು ತೀರ್ಸೋಕ್ಕಾಗಲ್ಲ. ಬಟ್ ಹಾಗಾಗಿ ನಮ್ಮ ಸರ್ಕಾರ ವತಿಯಿಂದ ಈಗಾಗಲೇ ಘೋಷಣೆ ಆಗಿದೆ, 3300 ರೇಟನ್ನು ಘೋಷಣೆ ಮಾಡಿದ್ದಾರೆ. ಸೊ ಅದಕ್ಕಾಗಿ ರೈತರು ಕೂಡ ಯಶಸ್ವಿಯಾಗಿ ಅವರು ಕೂಡ ಖುಷಿಯಾಗಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಕೆಲವೊಂದಿಷ್ಟು ಕಾರ್ಖಾನೆಯವರು ಆ ಬಿಲ್ಲನ್ನು ಕೊಡ್ತಾ ಇಲ್ಲ, ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಅದು ಆಯಾ ಜಿಲ್ಲೆಗಳ ಮಂತ್ರಿಗಳ ಜೊತೆ ಜಿಲ್ಲಾಧಿಕಾರಿಗಳು, ಆಯಾ ಜಿಲ್ಲಾಧಿಕಾರಿಗಳು ಡಿಸ್ಕಸ್ ಮಾಡಿ ಒಂದು ಘೋಷಣೆಯನ್ನು ಮಾಡ್ತಾರೆ ಅಂತ ನನಗೆ ಅನಿಸಿಕೆ ಇದೆ.
ಈಗ ನಿಮ್ಮ ವ್ಯಾಪ್ತಿಯಲ್ಲಿ ಒಳಪಟ್ಟಿರ್ತಕ್ಕಂಥ ಚಿಕ್ಕೋಡಿ ಒಂದು ಲೋಕಸಭಾ ಕ್ಷೇತ್ರದಲ್ಲೇ ಒಳಪಡ್ತಾರೆ ಕಾರ್ಖಾನೆಗಳು ಆ ಒಂದು ದರವನ್ನು ಕೊಡ್ತಾ ಇಲ್ಲ ಕಾರ್ಖಾನೆಯವರು, ಅದ್ರ ಬಗ್ಗೆ?
ಹೌದೌದು. ಅವರು ಜಿಲ್ಲಾಧಿಕಾರಿಗಳು ಒಂದು ಸಭೆಯನ್ನು ಕರೆಸಿದ್ದಾರೆ, ಮೀಟಿಂಗ್. ಮತ್ತು ಬೇಕಾದರೆ ಇನ್ನೊಂದು ಬಾರಿ ಮತ್ತೆ ಎಲ್ಲ ಕಾರ್ಖಾನೆಯ ಮಾಲೀಕರು ಮತ್ತು ಯಾರು MDಗಳಿದ್ದಾರೆ, ಅವ್ರು ಕರೆಸಿ ಇನ್ನೊಂದು ಸತಿ ಮೀಟಿಂಗ್ ಮಾಡಲಿ ಅಂತ ನಂದು ಕೂಡ ಆಸೆ ಇದೆ. ಅವರು ಮುಂದೆ ಮಾಡ್ತಾರೆ ಅಂತ ನನಗೆ ಇದೆ.
Thank you.